ಶುಭೋದಯ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಬೆಳಗ್ಗೆ ಎದ್ದಾಗ ಈ ರೀತಿಯಾಗಿ ಹಸಿರು ಗಿಡ ಮರಗಳನ್ನೆಲ್ಲ ನೋಡಿದಾಗ ಮನಸ್ಸಿಗೊಂದು ನೆಮ್ಮದಿ ಅಲ್ಲ. ಹಾಗೆ ಒಂದು ವಾಕಿಂಗ್ ಹೋಗಿ ಬರೋಣ ಹಳ್ಳಿ ಕಡೆಗೆ, ತುಂಬಾ ಚೆನ್ನಾಗಿರುತ್ತಲ್ಲ. ನೋಡ್ತಾ ಇದ್ದೀರಲ್ಲ ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಂತ. ಬೆಳಗ್ಗೆ ಎದ್ದಾಗ ಈ ರೀತಿಯಾಗಿ ಹಸಿರು ನೋಡಿ ದಿನ ಶುರು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ದಿನಚರಿಯನ್ನು ಈ ರೀತಿಯಾಗಿ ಶುರು ಮಾಡಿದೆ. ಬೆಳಗ್ಗೆ ಎದ್ದಾಗ ಒಂದೇ ತಲೆ ಬಿಸಿ ತಿಂಡಿ ಏನು ಮಾಡೋದು ಅಂತ. ನಾನಿವತ್ತು ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಆಮೇಲೆ ಇದಕ್ಕೆ ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಎಸಲು ತಗೊಂಡೆ. ಇದನ್ನು ಸಿಪ್ಪೆ ಸಮೇತವಾಗಿ ಜಜ್ಜಿ ಹಾಕ್ಕೋಬೇಕು. ಸಿಪ್ಪೆ ತೆಗೆದು ಹಾಕಿದರೆ ರುಚಿ ಬರೋದಿಲ್ಲ. ಹಾಗಾಗಿ ಎಲ್ಲ ಒಗ್ಗರಣೆಯನ್ನು ಹಾಕುವಾಗ ಸಿಪ್ಪೆ ಸಮೇತವಾಗಿ ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ತುಂಬ ರುಚಿ ಬರುತ್ತೆ. ನೋಡಿ, ಇವಾಗ ಇದು ಬಂಗಾರದ ಬಣ್ಣ ಬರೋ ತನಕ ಹುರ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರುವಂಥ 2 ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಈ ರೀತಿಯಾಗಿ ಚಿಕ್ಕದಾಗಿ ಹೆಚ್ಕೋಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಚೆನ್ನಾಗಿ ಒಂದು ಸಲ ಬಾಡಿಸ್ಬಿಟ್ಟು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ನಾನಿಲ್ಲಿ ಒಂದು ಚಿಕ್ಕ ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದರೆ ಬೇಗ ಈರುಳ್ಳಿ ಬೆಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಟೊಮೆಟೊವನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನನೂ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ತುಂಬ ಹಾಕೋಬೇಡಿ, ಒಂದೆರಡು ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಟೊಮೆಟೊ ಎಲ್ಲ ಹುರಿದಾದ್ಮೇಲೆ ಈಗ ತುರಿದಿರುವಂತಹ ಬೀಟ್ರೋಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟನ್ನು ಈ ರೀತಿಯಾಗಿ ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ ತುರಿದಿಟ್ಕೊಂಡ್ರೆ ಆಯಿತು. ಆಮೇಲೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಬಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಈಗ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಬಾಡಿದ ಮೇಲೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಒಂದು ಲೋಟ ಆಗೋಷ್ಟು ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಳ್ದೇನೆ ಹಾಗೇನೆ ಕೂಡ ಮಾಡ್ಬೋದು, ಆದರೆ ನಾನು ನೀರು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಬೆಂದ್ಕೊಳ್ಳುತ್ತೆ. ಅದ್ರ ಜೊತೆನೇ ನಾನು ಚಪಾತಿನೂ ಕೂಡ ಮಾಡೋಣ ಅಂತ ತಯಾರು ಮಾಡಿಟ್ಕೊಂಡಿದ್ದೀನಿ. ಆವಾಗಲೇ ಹಿಟ್ಟನ್ನು ಕೂಡ ತಯಾರು ಮಾಡಿಟ್ಕೊಂಡಿದ್ದೆ. ಇವಾಗ ಇದನ್ನು ಈ ರೀತಿಯಾಗಿ ಎರಡೆರಡು ಕೆಲಸ ಒಟ್ಟಿಗೆ ಮಾಡೋದ್ರಿಂದ ಸಮಯನೂ ಕೂಡ ಉಳಿಯುತ್ತೆ. ನಾವು ಪಲ್ಯ ಬೇಯೋ ತನಕ ನಿಂತ್ಕೊಂಡ್ಬಿಟ್ಟು ಆಮೇಲೆ ಚಪಾತಿ ಲಟ್ಸೋಕ್ಕೋದ್ರೆ ತುಂಬ ಸಮಯ ತಗೊಳುತ್ತೆ. ಇನ್ನು ಕೆಲವು ಮನೆಯಲ್ಲಂತೂ ಹೆಣ್ಮಕ್ಳು ಹೊರಗಡೆನೂ ಕೆಲಸ ಮಾಡಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕೆಂದರೆ ಈ ರೀತಿಯಾಗಿ ಎರಡೆರಡು ಕೆಲಸನ ಒಟ್ಟೊಟ್ಟಿಗೆ ಮಾಡೋದ್ರಿಂದ ಸಮಯ ಉಳಿಯುತ್ತಂತಲೇ ಹೇಳ್ಬೋದು. ಹಾಗಾಗಿ ಜೊತೆ ಜೊತೆಯಾಗಿ ಈ ರೀತಿಯಾಗಿ ಕೆಲಸ ಮಾಡೋದನ್ನು ಕಲೀರಿ. ಖಂಡಿತವಾಗ್ಲೂ ಇದು ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ತಿಳಿಸ್ದೆ ಅಷ್ಟೇ. ನೋಡಿ, ಒಂದು ಕಡೆ ಚಪಾತಿ ಕಾಯ್ತಿದೆ, ಇನ್ನೊಂದು ಕಡೆ ಬೀಟ್ರೂಟ್ ಪಲ್ಯನೂ ಕೂಡ ಆಗ್ತಾಯಿದೆ. ಒಟ್ಟೊಟ್ಟಿಗೆ ಮಾಡಿದಾಗ ತುಂಬ ಸುಲಭ ಆಗುತ್ತೆ. ಮತ್ತು ಒಂದು ಸಲ ಚಪಾತಿ ಲಟ್ಟಿಸ್ಬಿಟ್ಟು ಇನ್ನೊಂದು ಸಲ ಕಾಯಿಸೋಕ್ಕೆಲ್ಲ ನಿಂತ್ಕೋಬಾರ್ದು. ಲಟ್ಟಿಸ್ತಾ ಲಟ್ಟಿಸ್ತಾ ಕಾಯಿಸ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ನೋಡಿ, ಇವಾಗ ಪಲ್ಯನೂ ಅಷ್ಟೇ ಬೆಂದಿದೆ. ಕೊನೆಯದಾಗಿ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಹಸಿ ಮೆಣಸಿನ್ಕಾಯಿನ ನಾನಿಲ್ಲಿ ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ಖಾರ ಪುಡಿ ಹಾಕ್ಕೊಂಡು ಈ ರೀತಿಯಾಗಿ ತಿರುಗಿಸ್ಕೊಂಡು ನಂತರ ಇಲ್ಲಿ ಒಂದು ಹಿಡಿ ಆಗೋಷ್ಟು ನಾನು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಪಲ್ಯಕ್ಕಾದರೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಕಡೆ ಅಂತೂ ತೆಂಗಿನಕಾಯಿ ಇರಲೇಬೇಕು, ಇದು ನಮಗೆ ದಿನನಿತ್ಯ ರೂಢಿಯಲ್ಲಿರುವಂಥದ್ದು. ಹಾಗೆ ಈಗ ಪಲ್ಯನೂ ಕೂಡ ತಯಾರಾಯಿತು. ನಂತರ ಮನೆಯಲ್ಲೆಲ್ಲ ಮಕ್ಕಳಿದ್ದಾರಲ್ಲ ಈಗ ರಜೆಯಲ್ಲಿ, ಅವರಿಗೆ ಬಡಿಸ್ಕೊಡೋದೇ ಒಂದು ಗಮ್ಮತ್ತು ಅಂತ ಹೇಳ್ಬೋದು. ಮಕ್ಕಳಿಗೆ ಈ ರೀತಿಯಾಗಿ ವಿಧ ವಿಧವಾಗಿ ಅಡುಗೆ ಮಾಡಿಕೊಡೋದು, ಅವರು ಖುಷಿ ಪಟ್ಕೊಂಡು ತಿಂತಾಯಿದ್ರೆ ಅದೇ ನಮಗೆ ತುಂಬ ಖುಷಿ ಕೊಡುತ್ತೆ. ನಾನು ಕೂಡ ಬೀಟ್ರೂಟ್ ಪಲ್ಯ ಚಪಾತಿ ಮಾಡಿದಾಗ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ಬೆಳಗಿನ ತಿಂಡಿ ಎಲ್ಲ ಮುಗಿದ ಮೇಲೆ ಮಕ್ಕಳಿಗೆ ಏನಾದರೂ ತಿಂಡಿ ಮಾಡಿಕೊಡೋಣ ಅನಿಸ್ತು. ಅದಕ್ಕೋಸ್ಕರ ಮಕ್ಕಳ ಜೊತೆ ಸೇರಿ ನಾನು ಕರ್ಜಿಕಾಯಿ ಮಾಡೋಣ ಅಂತ ಶುರು ಮಾಡಿಕೊಂಡೆ. ನಾನಿಲ್ಲಿ ತುಂಬ ಸರಳವಾಗಿ ಕೊಬ್ಬರಿ ಮತ್ತು ಬೆಲ್ಲನ ಬಳಸ್ಕೊಂಡು ಕರ್ಜಿಕಾಯಿನ ಮಾಡ್ತಾಯಿದ್ದೀನಿ. ನೋಡ್ತಿದ್ದೀರಲ್ಲ, ಮಕ್ಕಳು ಎಲ್ಲ ಸೇರಿಕೊಂಡು ನನ್ನ ಜೊತೆ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ಈ ರಜೆ ಬಂದರೆ ಇದೇ ಗಮ್ಮತ್ತು ಅನ್ಬೋದು. ಮಕ್ಕಳ ಜೊತೆ ಸೇರಿಕೊಂಡು ಕೆಲಸ ಮಾಡೋದು, ಅಡುಗೆ ಮಾಡೋದು, ಹಾಗೆ ಅವ್ರ ಜೊತೆ ಸಮಯನ ಕಳೆಯೋದು ತುಂಬ ಖುಷಿ ಕೊಡುತ್ತೆ. ನೋಡಿ, ಎಷ್ಟು ತರಲೆ ಮಾಡಿಕೊಂಡು ನಮ್ಮ ಪುಟ್ಟಿ ಕೆಲಸ ಮಾಡ್ತಾಯಿದ್ದಾಳೆ ಅಂಥೇಳಿ. ಅವಳಿಗೆ ನಿಜವಾಗ್ಲೂ ಕರ್ಜಿಕಾಯಿ ಮಾಡೋದಕ್ಕೆ ಗೊತ್ತಿಲ್ಲ, ಆದರೆ ಎಲ್ಲ ನನಗೆ ಗೊತ್ತಿದೆ ಮಾಡ್ತೀನಿ ಅಂಥೇಳಿ ಮಾಡ್ತಾಯಿದ್ದಾಳೆ. ಅವಳೇ ಮುಂದಾಳು ತೋರಿಸ್ಕೊಂಡು ನೋಡಿ, ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ.
ಅವಳಿಗೆಲ್ಲ ಗೊತ್ತು ಮಾರಾಯ.
ಹೀಗೆ ಮಕ್ಕಳು ಕೆಲಸ ಮಾಡುವಾಗ ಸುಮ್ಮನೆ ಇದ್ಬಿಡಬೇಕು, ಯಾಕೆಂದರೆ ಅವರು ಎಲ್ಲವನ್ನು ಕಲಿತಾರೆ.
ಹೇಳ್ಕೊಡೋಕ್ಕಿಂತ ಅವಳಿಗೆ ಗೊತ್ತೆಲ್ಲ, ನೀನು ಹೇಳ್ಕೊಡೋದು ಅಲ್ವೇನಮ್ಮ?
ರಜೆಯಲ್ಲಿ ಈ ರೀತಿಯಾಗಿ ಕೆಲಸ ಮಾಡಿಸಿದ್ರೆ ಒಂದೊಂದೇ ಕಲಿತಾ ಹೋಗ್ತಾರೆ
ಹಾಂ.
ಒಂದು ಸೈಡ್ ಗಟ್ಟಿ ಬತ್ತಾನ ನೋಡಿ.
ಅವರು.
ಹಾಂ, ಗಟ್ಟಿ ಬತ್ತಾನ, ಗಟ್ಟಿ ಬತ್ತ.
ರಜೆನಲ್ಲಿ ಮಕ್ಕಳು ಮನೇಲಿದ್ದಾಗ ಈ ರೀತಿಯಾಗಿ ಸಣ್ಣ ಪುಟ್ಟ ಕೆಲಸ ಅವ್ರಿಗೆ ಕಲಿಸ್ಕೊಟ್ರೆ ನಿಧಾನವಾಗಿ ಅವರು ಕೆಲಸನ ಕಲಿತಾ ಹೋಗ್ತಾರೆ. ಅದು ಮಾಡಬೇಡ, ಇದು ಮಾಡಬೇಡ, ಅದು ಹಾಳಾಗುತ್ತೆ, ಇದು ಹಾಳಾಗುತ್ತೆ ಅಂತ ಹೇಳ್ತಾ ಹೋದರೆ ಅವ್ರು ಕಲಿಯೋದಿಲ್ಲ. ನಮ್ಮನೇಲಿ ನೋಡಿ ಯಾವ್ಯಾವ ಅವತಾರದಲ್ಲಿ ಕೂತ್ಕೊಂಡು ಕರ್ಜಿಕಾಯಿ ಮಾಡ್ತಾ ಇದ್ದಾಳೆ ಅಂತ. ಕೆಳಗಡೆ ನಿಂತ್ಕೊಂಡು ಮಾಡಿದ್ದಾಯಿತು, ಈಗ ಟೇಬಲ್ ಮೇಲೆ ಕೂತ್ಕೊಂಡು ಕರ್ಜಿಕಾಯಿ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ನೋಡಿ, ಆಸಕ್ತಿಯಿಂದ ಅಣ್ಣನವ್ರ ಹತ್ರ ಎಲ್ಲ ಜಗಳ ಆಡ್ತಾ ಕಿತ್ತಾಡ್ತಾ ಕೆಲಸನಂತೂ ಮಾಡ್ತಾ ಇದ್ದಾಳೆ. ಅದೇ ಖುಷಿ ಅಂತ ಹೇಳ್ಬೋದು.
ಯಾನೇ ಮಾಡ್ತಿ ಮಾಡಿ ಏನು ನಾನೇ ಮಾಡಿದ್ದು ಏನು?
ಗೊತ್ತು.
ಅದರಿಂದ ತೆಗೆದು ಇದಕ್ಕೆ ಹಾಕಿ ಅದನ್ನು ಹಾಕಿ ಫೋಲ್ಡ್ ಮಾಡಿದ್ದೇನೆ.
ಫೂಲ್.
ಫೋಲ್ಡ್ ತೆಲೆತ್ತೆ ಈಗ ಕೆಲಸ ಬೇಕು ಬೇಗ ಪುಣ್ಯ ಬರ್ತೈತೆ.
ಅಂತೂ ಇಂತೂ ಜಗಳ ಆಡ್ತಾ ಕಿತ್ತಾಡ್ತಾ ಎಲ್ಲ ಕರ್ಜಿಕಾಯಿನ ಮಾಡಿದ್ದಾಯಿತು. ಈಗ ಕರ್ಜಿಕಾಯಿನ ಕರಿಯೋ ಸರದಿ ನನಗೆ ಕೊಟ್ಬಿಟ್ಟಿದ್ದಾರೆ. ನಾನಿಲ್ಲಿ ಅವ್ರ ಜೊತೆ ಸೇರಿಕೊಂಡು ಕರ್ಜಿಕಾಯಿನ ಕರಿತಾ ಇದ್ದೀನಿ. ಏನೇ ಹೇಳಿ ಮಕ್ಕಳು ರಜೆಲಿದ್ದಾಗ ಈ ರೀತಿ ಅಡುಗೆ ಮಾಡ್ತಾ ಅವ್ರಿಗೆ ಇಷ್ಟವಾಗಿ ತಿಂಡಿನೆಲ್ಲ ಮಾಡಿಕೊಡ್ತಾಯಿದ್ರೆ ಅವರು ತಿಂತಾಯಿದ್ರೆ ಖುಷಿ ಆಗುತ್ತಲ್ಲ. ಹಾಗೆ ಮಕ್ಕಳು ಇದ್ದರೆ ಅದು ಇದು ತರಲೆ ಮಾಡ್ತಾನೇ ಇರ್ತಾರೆ. ಹಾಗಾಗಿ 2 ತಿಂಗಳು ರಜೆ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಲ್ಲ. ಅತ್ಲಾಗ ಹೋಗಿ ಇತ್ಲಾಗ ಬರೋಷ್ಟೊತ್ತಿಗೆ ರಜೆ ಮುಗ್ದೋಗಿರುತ್ತೆ. ಅದರಲ್ಲಿ ಮಧ್ಯದಲ್ಲಿ ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಇದ್ದೇ ಇರುತ್ತೆ. ಹಾಗೆ ನಮ್ಮ ರಜೆ ಗಮ್ಮತ್ತು ನಮ್ಮ ಮನೇಲಿ ಈ ರೀತಿಯಾಗಿ ಸಾಗ್ತಾ ಇದೆ. ನಿಮ್ಮ ಮನೇಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ಹೋಗಿ ಬರಲಾ? ನಮಸ್ಕಾರ.